ವೀಕ್ಷಕರೇ, ಇವತ್ತು ನಮ್ಮೊಟ್ಟಿಗೆ ಇದ್ದಾರೆ ಡಿ ಎಫ್ ಅವರು ಜಗನ್ನಾಥ್ ಅವರು. ಇತ್ತೀಚೆಗೆ ವಿರಾಜಪೇಟೆ ತಾಲೂಕಿನ ದೊಡ್ಡ ಜವಾಬ್ದಾರಿಯನ್ನು ಅರಣ್ಯ ಇಲಾಖೆಯಲ್ಲಿ ವಹಿಸ್ಕೊಂಡಿದ್ದಾರೆ. ಏನು ಈ ಕ್ಷೇತ್ರದಲ್ಲಿ ಏನು ಆನೆ ಹಾವಳಿ ಇದೆ, ಮತ್ತಿತರ ಹಾವಳಿ ಇದೆ, ಇದನ್ನೆಲ್ಲ ಒಂದು ಶಾಶ್ವತ ಪರಿಹಾರಕ್ಕೆ ಒಂದು ಅವರಲ್ಲಿ ಒಂದು ಯೋಜನೆ ಕೂಡ ತಯಾರಾಗಿದೆ. ಈಗಾಗಲೇ ಸರ್ಕಾರದೊಟ್ಟಿಗೆ, ಅಧಿಕಾರಿಯೊಟ್ಟಿಗೆ, ಜನಪ್ರತಿನಿಧಿಯೊಟ್ಟಿಗೆ ಕೂಡ ಚರ್ಚೆ ಮಾಡಿದ್ದಾರೆ. ನಮ್ಮೊಟ್ಟಿಗೂ ಕೂಡ ಒಂದಷ್ಟು ಚರ್ಚೆ ಮಾಡಲಿಕ್ಕೆ ಮತ್ತು ಮಾಹಿತಿಯನ್ನು ಜನರಿಗೆ ಕೊಡಲಿಕ್ಕೆ ಇಟ್ಟಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ ಮಾಡ್ತಾ, ಸರ್, ತಾವು ಬಂದ ಮೇಲೆ ಈ ಒಂದು ಆನೆ ಹಾವಳಿಗೆ ಪ್ರಮುಖವಾಗಿ ಯಾವ ರೀತಿಯೆಲ್ಲ ಕ್ರಮವನ್ನು ತಗೊಂಡಿರ್ಬೋದು?
ಮೊದಲನೇದಾಗಿ ತಮ್ಮೆಲ್ಲರಿಗೂ ನಮಸ್ಕಾರಗಳು. ವಿರಾಜಪೇಟೆ ಅರಣ್ಯ ವಿಭಾಗ ಒಂದು ವಿಶೇಷವಾದ ಅರಣ್ಯ ವಿಭಾಗ. ಇದು ತೊಂಬತ್ತೆರಡನೇ ಇಸ್ವಿಯಲ್ಲಿ ಒಂದು ಚಾಲನೆಗೆ ಬಂತು ಈ ವಿಭಾಗ. ಇದು ಪೂರ್ವವಾಗಿ ಹುಣಸೂರು ಪ್ರಾದೇಶಿಕ ಅರಣ್ಯ ವಿಭಾಗ ಮತ್ತು ಮಡಿಕೇರಿ ವಿಭಾಗದಿಂದ ಒಂದು ತಾಲೂಕುಗಳನ್ನು ಪಡೆದು ಈ ಒಂದು ವಿಭಾಗ ಆಗುತ್ತೆ. ಈ ವಿಭಾಗದಲ್ಲಿ ವಿಶೇಷವಾಗಿ ನಾವು ಗಮನಿಸೋದು ಏನಪ್ಪ ಅಂದರೆ, ಟ್ರಾಪಿಕಲ್ ವೆಟ್ ಎವರ್ಗ್ರೀನ್ ಫಾರೆಸ್ಟಿಂದ ಹಿಡಿದು ಏನು semi evergreen forest, evergreen forest ಮತ್ತು ಮಾಯಿಸ್ಟ್ ಡಿಸ್ಟ್ರಿಕ್ಟ್ ಫಾರೆಸ್ಟನ್ನು ಹೊಂದಿರತಕ್ಕಂಥ ವಿಶೇಷ ವಾತಾವರಣವುಳ್ಳ ಒಂದು ಅರಣ್ಯ ಪ್ರದೇಶ ಹೊಂದಿದ ಈ ನಾಡು. ಮುಖ್ಯವಾಗಿ ಇಲ್ಲಿ ನಮ್ಮ ಕೃಷಿಕ ಮಿತ್ರರಿಗೆ ಕಾಫಿ ಬೆಳೆ ತುಂಬ ಉತ್ತಮ ಮಟ್ಟದಲ್ಲಿ ಬೆಳೀತಾ ಇದ್ದಾರೆ. ಈ ಕಾಫಿ ಬೆಳೆಗೆ ಪೂರಕವಾದ ವಾತಾವರಣ ವೃಕ್ಷದಟ್ಟಣೆಯಿಂದ ಕೂಡಿದೆ. ಈ ವೃಕ್ಷದಟ್ಟಣೆ ಅಥವಾ ಹಸಿರು ಹೊದಿಕೆ ಅಂತ ಹೇಳ್ತೀವಲ್ಲ, ಇದು ಅತ್ಯುತ್ತಮವಾಗಿ ನಿರ್ವಹಣೆ ಮಾಡ್ಕೊಂಡು ಬಂದಿದ್ದಾರೆ. ಈ ನಿಟ್ಟಿನಲ್ಲಿ ಈ ಒಂದು ವೃಕ್ಷದಟ್ಟಣೆಯೇ ಆನೆಗಳ ಆವಾಸ ಸ್ಥಾನವಾಗಿ ಪರಿವರ್ತನೆ ಆಗ್ತಿರೋದು ಒಂದು ಎರಡು ಮೂರು ಗಮನದ ವಿಚಾರದಲ್ಲಿ ಗಮನಕ್ಕೆ ಬಂದಿದೆ. ಮೊಟ್ಟೆ ಮೊದಲಾಗಿ ಇದಕ್ಕೆ ನಾನು ಒಂದು ಎಕ್ಸಾಂಪಲ್ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನು ಸಿದ್ದಾಪುರ ಸುತ್ತಮುತ್ತ ಆನೆಗಳ ಗುಂಪು, ಏನು ಹಿಂಡುಗಳು ಅಂತ ಹೇಳ್ತೀವಿ, ಅದಕ್ಕೆ ನಾವು ವಿಶೇಷವಾಗಿ ಒಂದು ಪ್ರತಿಯೊಂದು ಆನೆಗೂ ಒಂದು ಅಂದರೆ ಒಂದು ಗುಂಪಿಗೆ ಒಂದು ಹಿರಿಯ ಹೆಣ್ಣಾನೆಗೆ ರೇಡಿಯೋ ಕಾಲರ್ ಮೂಲಕ ಗುರುತಿಸ್ಕೊಂಡಿದ್ದೀವಿ. ಆನೆಗಳ ಚಲನವಲನಗಳನ್ನು ಅಬ್ಸರ್ವ್ ಮಾಡಿದಾಗ ಸುಮಾರು ಈ ಸ್ಥಳದಲ್ಲಿ ನೂರ ನೂರ ಐವತ್ತಷ್ಟು ನೂರ ಇಪ್ಪತ್ತರಿಂದ ನೂರ ಐವತ್ತು ಆನೆಗಳಷ್ಟು ಏನು ಏನು ಅರಣ್ಯದ ಅಂಚಿನಿಂದ ಹೊರಗಡೆ ಇರ್ತಕ್ಕಂಥ ಆನೆಗಳನ್ನು ನಾವು ಗಮನಿಸ್ತಾ ಇದ್ದೀವಿ. ಇದನ್ನು ಹೇಗೆ ನಾವು ಮಾನವ ಪ್ರಾಣಿ ಸಂಘರ್ಷವನ್ನು ತಡೆಯಲಿಕ್ಕೆ ಯೋಚನೆ ಮಾಡಿದಾಗ, ನಾನು ಏನು ಮಾರ್ಚ್ ತಿಂಗಳಲ್ಲಿ ಈ ವಿಭಾಗಕ್ಕೆ ಬಂದ ದಿನಗಳಿಂದ ನಾನು ಪ್ರತಿಯೊಂದು ಸ್ಥಳವನ್ನು ಭೇಟಿ ನೀಡಿ ಪ್ರತಿಯೊಂದು ಜನಗಳ ಮತ್ತು ಸಾರ್ವಜನಿಕರ ಮತ್ತು ಏನು ರೈತ ಮಿತ್ರರೊಂದಿಗೆ ಇಂಟ್ರ್ಯಾಕ್ಟ್ ಮಾಡಿದಾಗ ಹಲವಾರು ಅಂಶಗಳನ್ನು ನಾವು ಗಮನಿಸ್ತಾ ಇದ್ದೀವಿ. ವಿಶೇಷವಾಗಿ ಬೆಳೆ ಪರಿಹಾರ ಅನ್ನೋದನ್ನು ನಮ್ಮ ಅರಣ್ಯ ಪ್ರಾದೇಶಿಕ ಅರಣ್ಯ ವಿಭಾಗ ವಿರಾಜಪೇಟೆಯಿಂದ ನೋಡಿದಾಗ ಕಳೆದ ಹತ್ತು ವರ್ಷದ ನಾವು ಡಾಟಾವನ್ನು ಅನಾಲಿಸಿಸ್ ಮಾಡಿದಾಗ ಎಷ್ಟು ಗ್ರಾಮಗಳು ಈ ಮಾನವ ಪ್ರಾಣಿ ಸಂಘರ್ಷ, ಅತಿ ಮುಖ್ಯವಾಗಿ ಮಾನವ ಎಲಿಫೆಂಟ್ ಸಂಘರ್ಷ ಅಂದರೆ ಆನೆ ಸಂಘರ್ಷಕ್ಕೂ ಈಡಾದ ಪ್ರದೇಶಗಳನ್ನು ಗುರುತಿಸಿ ಅಲ್ಲಿ ಎಷ್ಟು ಇದರ ಮೂಮೆಂಟ್ ಇದೆ, ಯಾವ ಜಾಗದಲ್ಲಿ ಇದನ್ನು ಗುರುತಿಸ್ಕೊಂಡು ನಾವು ಗಮನಿಸಿದಾಗ ಇದು ಕಳೆದ ನಾನು ರೈತ ಮಿತ್ರರು ನೋಡಿದಾಗ ಆನೆಗಳ ಪ್ರಮಾಣ ಒಂದು ನಲವತ್ತಿತ್ತು ಅನ್ನೋ ಭಾವನೆ ಇತ್ತು. ಆದರೆ ಈಗ ಅದು ಸುಮಾರು ನೂರ ಐವತ್ತಕ್ಕೆ ತಲುಪಿದೆ ಅನ್ನೋದೊಂದು ವಿಶೇಷವಾದ ಆಘಾತಕಾರಕ ಸುದ್ದಿನೇ ಅಂತ ಅನ್ಬೋದು. ಆದರೆ ಇದನ್ನು ನಾವು ಮಿಟಿಗೇಷನ್ ಅಂದರೆ ಇದನ್ನು ತಡೆ ಹಿಡಿಲಿಕ್ಕೆ ಏನು ಕ್ರಮ ವಹಿಸಬೇಕು ಅನ್ನೋದು ಮುಖ್ಯ ಆಗ್ತದೆ. ಆನೆಗಳು ಈಗ ಯಾವುದೇ ಕಾರಣಕ್ಕೂ ಏನು ಒಂದು ಕಡೆಗೆ ನಾಗರಹೊಳೆ ಟೈಗರ್ ರಿಸರ್ವ್ ಇದೆ, ಒಂದು ಕಡೆಗೆ ನಮ್ಮ ಬ್ರಹ್ಮಗಿರಿ ವನ್ಯಜೀವಿ ಧಾಮ ಇದೆ, ಇನ್ನೊಂದು ಕಡೆಗೆ ತಲಕಾವೇರಿ ವನ್ಯಜೀವಿ ಧಾಮ ಇದೆ, ಮತ್ತು ಈ ಜಿಲ್ಲೆಯಲ್ಲಿ ಇನ್ನೂ ಬಾಕಿ ಉಳಿದಂಥ ಪ್ರದೇಶದಲ್ಲೂ ಸಹ ಏನು ಪುಷ್ಪಗಿರಿ ವನ್ಯಜೀವಿ ಧಾಮ ಇದೆ. ಇದೆಲ್ಲ ನೋಡಿದಾಗ ಈ ವಿಶೇಷ ನಾವೇನು ಟೋಪೋಗ್ರಫಿ ಟೆರೈನ್ ಅಂತಿರ್ತೀವಿ ಅಥವಾ ಈ ಒಂದು ಆವಾಸ ಸ್ಥಾನವನ್ನು ನಾವು ಗಮನಿಸ್ತಾ ಇದ್ದೀವಿ. ಈ ಗಮನಿಸಿದ ರೈತರಿಗೆ ಏನು ಇದರಿಂದ ಆಗ್ತಕ್ಕಂಥ ಅನಾಹುತಗಳಿರ್ಬೋದು, ತೊಂದರೆಗಳಿರ್ಬೋದು, ಇದನ್ನು ತಡೆ ಹಿಡೀಲಿಕ್ಕೆ ನಾವು ವಿಶೇಷವಾಗಿ ಚಿಂತನೆ ಮಾಡಬೇಕಾದ ಒಂದು ಸಮಯ ಇದು. ಈ ಸಮಯದಲ್ಲಿ ನಾವು ಕಳೆದ ವರ್ಷವಷ್ಟೇ ಏನು ಮಾನವ ಪ್ರಾಣಿ ಸಂಘರ್ಷಕ್ಕೆ ನಾವು ಕೊಟ್ಟಂಥ ಎಕ್ಸ್ಗ್ರೇಷಿಯಾ ಅಂದರೆ ಬೆಳೆ ಪರಿಹಾರಕ್ಕೆ ಕೊಟ್ಟಂಥ ಎಕ್ಸ್ಗ್ರೇಷಿಯಾ ಸುಮಾರು ಮೂರು ಕೋಟಿ ರೂಪಾಯಿ ಆಗಿದೆ. ಅಂದರೆ ಇದರಲ್ಲೆಲ್ಲ ಕವರ್ ಮಾಡಿದ್ವಿ, ಮಾನವನ ಹತ್ಯೆಯಿಂದ ಹಿಡಿದು ಪ್ರಾಣಿಗಳ ವನ್ಯ ಸಾಕು ಪ್ರಾಣಿಗಳ ಹತ್ಯೆಯಿಂದ ಹಿಡಿದು ಆದಂಥ ಪ್ರಾಪರ್ಟಿ ಡ್ಯಾಮೇಜಿಂದ ಹಿಡಿದು ಬೆಳೆ ಪರಿಹಾರ ಇಷ್ಟೆಲ್ಲ ಸೇರಿದಾಗ ಇದನ್ನು ಶಾಶ್ವತವಾಗಿ ಕಡಿಮೆ ಮಾಡ್ತಾ ಹೋಗ್ಬೋದು ಅನ್ನೋದು ನಾವು ಗಮನಿಸಿದಾಗ ಹೌದು ಅಂತ ಉತ್ತರ ಸಿಕ್ಕಿದೆ. ಅದಕ್ಕಾಗಿ ನಾವು ಏನು ನಾಗರಹೊಳೆ ಟೈಗರ್ ಕನ್ಸರ್ವೇಷನ್ ಏನು ಪೆರಿಫೆರಿ ಇದೆಯಲ್ಲ, ಅಂದರೆ ಸ್ಟಾರ್ಟಿಂಗ್ ಫ್ರಮ್ ಕುಟ್ಟಾಯಿಂದ ಹಿಡಿದು ನಮ್ಮ ಚೆನ್ನಂಗಿ ದೇವಮಾಚಿವರೆಗೂ ನಾವು ಏನು ಈ ಡಿ ಲೈನ್ ಅಂತ ಹೇಳ್ತೀವಿ, ಅಂದರೆ ಈ ಸರಹದ್ದು ನ್ಯಾಷನಲ್ ಟೈಗರ್ ರಿಸರ್ವ್ನ ಸರಹದ್ದನ್ನು ನಾವು ಕಂಪ್ಲೀಟು ಕ್ಲೋಸ್ ಮಾಡುವಂಥದ್ದಲ್ಲಿ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ನಡೀತಾ ಇದೆ. ಆ ನಿಟ್ಟಿನಲ್ಲಿ ಆಲ್ರೆಡಿ ನ್ಯಾಷನಲ್ ಟೈಗರ್ ಕನ್ಸರ್ವೇಷನ್ ಏನು ನಾಗರಹೊಳೆ ನ್ಯಾಷನಲ್ ಪಾರ್ಕಲ್ಲಿ ಇದನ್ನು ಕಾಮಗಾರಿಗಳು ಪ್ರಾರಂಭ ಆಗಿದೆ ಶಾಶ್ವತವಾಗಿ ರೈಲ್ವೆ ಬ್ಯಾರಿಕೇಡ್ ಮೂಲಕ. ಇದೆ ಇ ಪಿ ಟಿ ಅಂತೂ ಇದ್ದೇ ಇದೆ. ಈ ಇ ಪಿ ಟಿಗಳ ನಿರ್ವಹಣೆಯೂ ಅತಿ ಮುಖ್ಯವಾಗ್ತದೆ. ಇತ್ತೀಚಿನ ನಾನು ರೈತರ ಸಭೆಗಳಲ್ಲಿ ಅಲ್ಲಿ ಆನೆ ದಾಟುತ್ತೆ, ಇಲ್ಲೇ ದಾಟುತ್ತೆ ಅಂತ ನೋಡಿದಾಗ ಆನೆಗಳ ದಾಟುವಿಕೆಯ ಸ್ಥಳ ನಿಜವಾಗ್ಲೂ ಹೂಳು ಮಣ್ಣು ಮುಚ್ಚೋಗಿದೆ. ಇದನ್ನು ನಾನು ಓಪನ್ ಅಪ್ ಮಾಡಲಿಕ್ಕೆ ಈಗಾಗಲೇ ನಾವು ಕ್ರಮ ವಹಿಸಿದ್ದೀವಿ. ಈ ಮಳೆ ಸ್ವಲ್ಪ ಕಡಿಮೆ ಆದ ತಕ್ಷಣ ನಾಗಳೆ ನಾಗರಹೊಳೆ ಟೈಗರ್ ರಿಸರ್ವ್ ಇರ್ಬೋದು ಅಥವಾ ನಾವು ಪ್ರಾದೇಶಿಕ ವಿಭಾಗದ ಎಲ್ಲೆಲ್ಲಿ ಈ ಸ್ಥಳಗಳಿದಾವೆಲ್ಲ ಗುರುತಿಸ್ಕೊಂಡು ಅವನ್ನ ಮಣ್ಣನ್ನು ಹೂಳನ್ನು ಎತ್ತಿ ಆನೆಗಳ ಅಂದರೆ ನಾಡಿಗೆ ಬರದ ಹಾಗೆ, ಅಂದರೆ ಕೃಷಿ ಭೂಮಿಗೆ ಬರದ ಹಾಗೆ ತಡೆಯಲಿಕ್ಕೆ ಪ್ರಾಮಾಣಿಕವಾಗಿ ನಾವು ಪ್ರಯತ್ನ ಮಾಡ್ತೀವಿ. ಇದಲ್ಲದೆ ಈಗಾಗಲೇ ಟೆಂಟೆಕಲ್ ಫೆನ್ಸಿಂಗ್ ಕೆಲವು ಭಾಗದಲ್ಲಿ ಆಗಿದೆ, ಚೆನ್ನಂಗಿ ಭಾಗದಲ್ಲಾಗಿದೆ. ಇದರ ನಿರ್ವಹಣೆಯನ್ನು ಸಹ ನಾವು ವಿಶೇಷವಾಗಿ ಗಮನಿಸಿ ಈ ವರ್ಷ ಅದನ್ನು ಕಡ್ಡಾಯವಾಗಿ ತಗೊಳ್ತಾ ಇದ್ದೀವಿ. ನಿರ್ವಹಣೆ ಕಡ್ಡಾಯ ಅಂದರೆ ಆ ಏನು ಈ ಸರ್ಕಾರ ಇನ್ವೆಸ್ಟ್ ಮಾಡಿರ್ತಕ್ಕಂಥ ಸೋಲಾರ್ ಟೆಂಟೆಕಲ್ ಫೆನ್ಸಿಂಗನ್ನು ಜಿ ಜೀವಂತವಾಗಿಡುವುದು, ಅದು ಕೆಲಸ ಕಾಮಗಾರಿಗಳು ನಿರ್ವಹಿಸಾಗಿಡೋದು. ಇದಲ್ಲದೆ ಏನು ಇಂತಿಂಥ ಸಣ್ಣ ಓಪನಿಂಗ್ಸ್ ಇತ್ತು, ಎಲ್ಲಿ ಕಂಪ್ಲೀಟ್ ಈಗ ಆಲ್ರೆಡಿ ಬ್ಯಾರಿಕೇಡ್ ಆಗಿದೆ, ಕೆಲವು ಹಳ್ಳ ಕೊಳ್ಳಗಳ ಅಥವಾ ಜರಿಗಳು ಇಂಥ ಸ್ಥಳಗಳಲ್ಲಿ ಓಪನ್ ಅಪ್ ಇತ್ತು, ಅಂಥ ಬ್ಯಾಗ್ಗಳನ್ನು ವಿಶೇಷ ಸ್ಟ್ರಕ್ಚರ್ಸ್ ಮೂಲಕ ಕ್ಲೋಸ್ ಮಾಡಲಿಕ್ಕೆ ನಾವೆಲ್ಲ ತೀರ್ಮಾನ ತೆಗೆದುಕೊಂಡಿದ್ವಿ. ಅದರ ಒಂದು ಮಾಹಿತಿಯನ್ನು ಕಲೆ ಹಾಕಿ ಒಂದು ಡಿ ಪಿ ಆರ್ ಟೈಪ್ ಒಂದು ಬುಕ್ಕನ್ನು ರೆಡಿ ಮಾಡಿ ನಾವು ಸಲ್ಲಿಸಲಿಕ್ಕೆ ಈಗಾಗಲೇ ಮಾಹಿತಿಯೆಲ್ಲ ಕ್ರೋಢೀಕರಿಸಿದ್ದೀವಿ. ಒನ್ ಆರ್ ಟೂ ಡೇಸಲ್ಲಿ ಅದನ್ನು ಅಂತಿಮಗೊಳಿಸ್ಕೊಳ್ತಾ ಇದ್ದೀವಿ. ಇದ್ರ ಜೊತೆಗೆ ಎಲ್ಲಿ ಈಗ ಆನೆಗಳು ಬಂದು ರೆಗ್ಯುಲರ್ ಓಡಾಡ್ತಕ್ಕಂಥ ಕಾರಿಡಾರ್ ಅಂತ ಏನು ಹೇಳ್ತೀವೋ ಆ ಕಾರಿಡಾರ್ಗಳನ್ನು ಗುರುತಿಸ್ಕೊಂಡು ಇವನ್ನ ಕಡಿಮೆ ಮಾಡಿ, ಕಾರಿಡಾರ್ಗಳನ್ನ ಆದಷ್ಟು ಕಡಿಮೆ ಮಾಡಿ ಈ ಒಂದು ಕಾರಿಡಾರ್ ದಾಟಾಡುವ ಸ್ಥಳಗಳಲ್ಲಿ ಒಂದು ಟವರ್ ಅಂದರೆ ಅಲ್ಲಿ ನಮ್ಮ twenty four into seven by seven ಸಿಬ್ಬಂದಿ ಇರಬೇಕು ಮತ್ತು ಒಂದು ಸಿ ಸಿ ಟಿ ವಿ ಮತ್ತು ಅರ್ಲಿ ವಾರ್ನಿಂಗ್ ಸಿಸ್ಟಮ್ಗೆ ಲಿಂಕ್ ಆಗಿರ್ತಕ್ಕಂಥ ಒಂದು ಸಾಫ್ಟ್ವೇರ್ ಇನ್ಸ್ಟ್ರೂಮೆಂಟ್ಸು ಇವನ್ನ ಇಟ್ಟು ಆನೆ ಅಲ್ಲಿ ಬಂದ ತಕ್ಷಣ ಇಮ್ಮಿಡಿಯೇಟು ನಮಗೆ ಅಲರ್ಟ್ ಬರಬೇಕು ರೆಗ್ಯುಲರ್ ಸಿಬ್ಬಂದಿ. ಇದು ಕಂಟ್ರೋಲ್ ರೂಮ್ ಹೋಗುತ್ತೆ ಮಡಿಕೇರಿಗೆ. ಕಂಟ್ರೋಲ್ ರೂಮಲ್ಲಿ ಇಮ್ಮಿಡಿಯೇಟ್ ಆ ಗ್ರಾಮದಲ್ಲಿ ಸುತ್ತಮುತ್ತ ನಮ್ಮ ಏನು ರಿಜಿಸ್ಟರ್ ಆಗಿರ್ತಕ್ಕಂಥ ರೈತರ ಫೋನ್ ನಂಬರ್ಗೆ ಎಸ್ ಎಮ್ ಎಸ್ ಅಲರ್ಟ್ ಹೋಗೋಂಗೆ ನಾವು ರೆಡಿ ಮಾಡ್ಕೊಂಡಿದ್ವಿ. ಅದೇ ರೀತಿ ಎಲೆಕ್ಟ್ರಾನಿಕ್ ಡಿಸ್ಪ್ಲೇ ಬೋರ್ಡ್ಗಳನ್ನು ಆಯಾ ಸರ್ಕಲ್ಗೆ ಡಿಸ್ಪ್ಲೇ ಮಾಡಿ ಅಲ್ಲಿ ಇಮಿಡಿಯೇಟ್ ಅದು ಮಾಹಿತಿ ಡಿಸ್ಪ್ಲೇ ಆಗ್ತದೆ. ಸೊ ಸೋ ಅಂಡ್ ಸೋ ಹರ್ಡನ್ನ ಏನು ಗುರುತಿಸಿರ್ತಕ್ಕಂಥ ಎಲಿಫೆಂಟ್ ಈ ಕ್ರಾಸ್ ಆಗಿದೆ, ಇದು ದಯವಿಟ್ಟು ತಾವೆಲ್ಲರೂ ಅಲರ್ಟ್ ಆಗಿರಬೇಕಾಗ್ತದೆ ಅಂತ. ಅದೇ ರೀತಿ ನಮ್ಮ ಸಿಬ್ಬಂದಿ ಆರ್ ಆರ್ ಟಿ ಸಿಬ್ಬಂದಿ ಇರ್ಬೋದು, ಎ ಡಿ ಸಿ ಸಿಬ್ಬಂದಿ ಇರ್ಬೋದು ಮತ್ತು ಆಂಟಿ ಪೋಚಿಂಗ್ ಸಿಬ್ಬಂದಿ ಇರ್ಬೋದು, ಇವರು ತತ್ಕ್ಷಣವೇ ಆ ಸ್ಥಳಕ್ಕೆ ಹಾಜರಾಗಿ ಆ ತಂಡವನ್ನು ವಾಪಸ್ ಕಾಡಿಗೆ ಕಳಿಸೋ ಒಂದು ಪ್ರಾಮಾಣಿಕ ಪ್ರಯತ್ನ ಆಗಲಿಕ್ಕೆ ನಾವೆಲ್ಲ ಈಗ ರೈತರು ಮೂಲಕ ಮಾಹಿತಿ ಕ ಸಂಪಾದಿಸಿ ಅವರಿಂದ ಅನುಭವ ಪಡೆದು, ಇದನ್ನು ನಾವು ಈಗ ಇಲಾಖೆಯಿಂದ ತೀರ್ಮಾನ ತಗೊಳ್ಳಿಲ್ಲ, ನಾವು ರೈತರಿಂದ ಮಾಹಿತಿ ಪಡೆದ್ವಿ, ಏನಿತ್ತು ಏನಾಗಬೇಕಾಗುತ್ತೆ ಅನ್ನೋದನ್ನು ಅದನ್ನು ಪಡೆದು ಇದನ್ನೊಂದು ಕ್ರಮ ವಹಿಸಿದ್ದೀವಿ. ಇದ್ರ ಜೊತೆಗೆ ವಿಶೇಷವಾಗಿ ಏನು ಮೊದಲಿಂದಲೂ ರೈತರು ನಿರ್ವಹಣೆ ಮಾಡ್ಕೊಂಡು ಹೋಗ್ತಾ ಇದ್ರಲ್ಲ, ಸೋಲಾರ್ ಫೆನ್ಸಿಂಗ್ ಕೆಲವರು ಮಾಡಿದ್ದಾರೆ, ಅದನ್ನೇ ನಾವು ಇನ್ನೂ ಹೆಚ್ಚಿನ ಪ್ರಮಾಣ ಮಾಡಿಕೊಳ್ಳಿ ಅಂತ ರೈತರಿಗೆ ಉತ್ಸಾಹಿಸಲಿಕ್ಕೆ ಕರ್ನಾಟಕ ಸರ್ಕಾರದಿಂದ ಫಿಫ್ಟಿ ಪರ್ಸೆಂಟ್ ಅವರಿಗೆ ಸಬ್ಸಿಡಿ ಕೊಡಲಿಕ್ಕೆ ಸಹ ನಾವು ಮುಂದಾಗಿದ್ವಿ. ಇದನ್ನು ಇಂಡಿವಿಜುವಲ್ ಬೆನಿಫಿಟ್ ಅಂತ ತೊಗೋಬೋದು ಅಥವಾ ಕಮ್ಯುನಿಟಿ ಸೋಲಾರ್ ಫೆನ್ಸಿಂಗ್ ಅಂತಲೂ ಮಾಡ್ಕೋಬೋದು. ಎಸ್ಪೆಷಲಿ ನಾನು ಗದ್ದೆಗಳು ಏನು ಭತ್ತ ಬೆಳೆಯತಕ್ಕಂಥ ಏನು ಜಾಗಗಳಿದ್ವೋ ನಿಜವಾಗ್ಲೂ ನಾನು ರೈತರಲ್ಲಿ ಪ ಕೇಳ್ಕೊಳ್ತೀನಿ, ಮನವಿ ಮಾಡ್ಕೊಳ್ತೀನಿ, ಅಂಥ ಒಂದು ಫಲವತ್ತಾದ ಗದ್ದೆ ಜಾಗಗಳನ್ನು ಪುನಃ ಕೃಷಿ ಮಾಡಿ ಏನು ಒಂದು ಭತ್ತವನ್ನು ಬೆಳೀಲಿಕ್ಕೆಲ್ಲ ಕ್ರಮ ವಹಿಸಬೇಕು. ಅದಕ್ಕೆ ಕಮ್ಯುನಿಟಿ ಸೋಲಾರ್ ಫೆನ್ಸಿಂಗ್ ಮಾಡಿದಾಗ ಸಹ ನಾವು ಸರ್ಕಾರದ ವತಿಯಿಂದ ಫಿಫ್ಟಿ ಪರ್ಸೆಂಟ್ ಸೋಲಾರ್ ಫೆನ್ಸಿಂಗ್ ಅಮೌಂಟನ್ನು ಅವ್ರಿಗೆ ಕೊಟ್ಟಾಗ ಆ ಒಂದು ಪರ್ ಎಕರ್ ಕಾಸ್ಟ್ನ ವರ್ಕೌಟ್ ಮಾಡಿದಾಗ ತುಂಬ ಕಡಿಮೆ ಬರುತ್ತೆ. ಈ ನಿಟ್ಟಿನಲ್ಲಿ ರೈತರು ಸಹ ನಾನು ಕಳಕಳಿಯಿಂದ ಕೇಳ್ಕೊಳ್ತೀನಿ, ಇಂಥ ಒಂದು ಗದ್ದೆಗಳನ್ನು ಸಹ ಪುನಃ ಕೃಷಿ ಚಟುವಟಿಕೆಯಲ್ಲಿ ತೊಡಕೊಳ್ಳಿಕ್ಕೆ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಇದಲ್ಲದೆ ಏನು ಕ್ಯಾಟ್ಲ್ ಕಿಲ್ ಅಂತ ನಾವು ಹೇಳ್ತಾ ಇದ್ದೀವಿ, ನಮ್ಮ ಟೈಗರಿಂದ ಇರ್ಬೋದು, ವನ್ಯ ಪ್ರಾಣಿಗಳಿಂದ ಇರ್ಬೋದು, ಇದನ್ನು ತತ್ಕ್ಷಣ ಸ್ಪಂದನೆ ಮಾಡ್ತಾ ಇದ್ದೀವಿ. ಇದಕ್ಕೆ ಪೂರಕವಾಗಿ ನನ್ನ ವಿಭಾಗದಲ್ಲಿ ಸುಮಾರು ಒಂದು ಲಕ್ಷ ರೂಪಾಯಿಯನ್ನು ಯಾವತ್ತೂ ನಾನು ಟ್ರೆಜರಿಯಲ್ಲಿ ಇಟ್ಕೊಂಡಿರ್ತೀನಿ. ಏನು ಯಾರೋ ಬಡಬಗ್ರ ರೈತರ ಒಂದು ಕ್ಯಾಟ್ಲಿಕ್ ಇಲ್ಲ ಅಂತ ತಕ್ಷಣ, ಯಾಕಂದರೆ ಅದ್ರ ಮೇಲೆ ಹಾಲು ಕರೆಯೋದ್ರ ಮೂಲಕ ಅದ್ರ ಮೇಲೆ ಡಿಪೆಂಡ್ ಆಗಿರ್ತಕ್ಕಂಥವ್ರು ಇರ್ಬೋದು. ತತ್ಕ್ಷಣವೇ ಒನ್ ಆರ್ ಟೂ ಡೇಸಲ್ಲಿ ಅವರಿಗೆ ಪ್ರಾಮಾಣಿಕವಾಗಿ ನೇರವಾಗಿ ಅವ್ರ ಅಕೌಂಟಿಗೆ ನಾವು ಏನು ಎಕ್ಸ್ಗ್ರೇಷಿಯಾ ಅಮೌಂಟನ್ನು ಪಾವತಿಸಲಿಕ್ಕೆ ನಾವು ಕ್ರಮ ಕೈಗೊಂಡಿದ್ದೀವಿ. ಅದೇ ರೀತಿ ಏನು ಪರಿಹಾರದ ಅಮೌಂಟ್ ಇದೆಯೋ ಇದುವರೆಗೂ ರೆಗ್ಯುಲರ್ ಏನು ಕೊಡಬೇಕಾಗೋ ಅದನ್ನು ಆದಷ್ಟು ನಾವು ಇಮ್ಮಿಡಿಯೇಟ್ ಸರ್ಕಾರದ ಮಟ್ಟಕ್ಕೆ ಗಮನಕ್ಕೆ ತಂದು ನಮ್ಮ ಹೆಡ್ ಆಫೀಸಿಗೆ ಮಾಹಿತಿ ಕೊಟ್ಟು ಅಲ್ಲಿಂದ ತತ್ಕ್ಷಣ ರಿಲೀಸ್ ಆಗಂಗೆ ನಾವು ಕ್ರಮ ವಹಿಸ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ನಮ್ಮ ಮಾನ್ಯ ಶಾಸಕರಿಗೂ ಸಹ ನಾವು ಮಾಹಿತಿನ ರೆಗ್ಯುಲರ್ ಕೊಡ್ತಾ ಇದ್ದೀವಿ, ಇಷ್ಟು ಅಮೌಂಟ್ ಬಾಕಿ ಇದೆ, ಇಷ್ಟು ಪೇಮೆಂಟ್ ಆಯಿತು, ಈ ರೀತಿ. ಯಾಕಂದರೆ ಸೊ that at least ನಮಗೆ ಬೇಗ ರೈತರಿಗೆ ಸಹಕಾರ ಆಗಲಿ, ರೈತರ ಮನಸ್ಸಲ್ಲಿ ಅರಣ್ಯ ಇಲಾಖೆ ಬಗ್ಗೆ ಒಲವು ಬರಲಿ, ನಾವು ಅವ್ರ ಜೊತೆಗಿದ್ದೀವಿ ಅನ್ನೋ ಭಾವನೆ ಅವರಲ್ಲಿ ಮೂಡಲಿ, ನಾವೇನು ಹೊರಗಡೆ ಏನಾರಲ್ಲ, ನಾವು ನಿಮ್ಮ ಜೊತೆಗಿದ್ದೀವಿ, ನಿಮ್ಮ ಕಷ್ಟಗಳಿಗೆ ನಾವು ಸ್ಪಂದನೆ ಮಾಡ್ತೀವಿ, ವನ್ಯ ಪ್ರಾಣಿ ಹಾನಿಯನ್ನು ತಡೆ ಹಿಡಿಲಿಕ್ಕೆ ನಾವು ಪ್ರಾಮಾಣಿಕವಾಗಿ ನಿಮ್ಮ ಜೊತೆಗಿದ್ದೀವಿ ಅಂತೇಳಿ ಅವರು ಪ್ರತಿ ದಿವಸವೂ ಸ್ಥಳೀಯ ರೈತರೊಂದಿಗೆ ನಮ್ಮ ಸಿಬ್ಬಂದಿ ಒಡನಾಟ ಇಟ್ಕೊಂಡು ಅವರಿಂದ ಮಾಹಿತಿ ಪಡೆದು ಎಲ್ಲಿ ಸಮಸ್ಯೆಗಳು ಜಾಸ್ತಿ ಇದಾವೆ ಅಲ್ಲಿ ಹೆಚ್ಚಿನ ಸಿಬ್ಬಂದಿಯನ್ನು ನಿಯೋಜಿಸಿ ಈಗಾಗಲೇ ನಾವು ಸುಮಾರು ಹತ್ತು ವಾಹನಗಳನ್ನು ವಿವಿಧ ಸ್ಥಳಗಳಲ್ಲಿ ನಿಯೋಜಿಸಿದ್ದೀವಿ. ಸುಮಾರು ನೂರ ಇಪ್ಪತ್ತೊಂದು ಸಿಬ್ಬಂದಿ ಏನು ನಮ್ಮ ಮ್ಯಾಕ್ ಯೂನಿಟ್ ಅಂತ ಹೇಳ್ತೀವಿ, ಹದಿನಾಲ್ಕು ಮಾನವ ಪ್ರಾಣಿ ಸಂಘರ್ಷ ತಡೆ ಹಿಡಿಯುವ ಒಂದು ತಂಡಗಳು. ಈ ತಂಡಗಳನ್ನು ಸೂಕ್ತ ಸ್ಥಳಗಳಲ್ಲಿ ಐದಾರು ಗ್ರಾಮಕ್ಕೆ ಸೇರಿ ಒಂದೊಂದು ತಂಡಗಳನ್ನು ನಿಯೋಜಿಸಿದ್ದೀವಿ. ಅವ್ರಿಗೆ ವಾಹನ ಸೌಲಭ್ಯ ಇದೆ, ಅವರಿಗೆಲ್ಲ ಇಕ್ವಿಪ್ಮೆಂಟ್ಸ್ ಇದೆ. ಈಗ ಇನ್ನೊಂದು ಮುಂದಿನ ದಿನಗಳಲ್ಲಿ ಅಲ್ಲೇದಲ್ಲೇ ಸ್ಥಳೀಯವಾಗಿ ಒಂದು ಅವರಿಗೆ ಮನೆಯನ್ನು ಮಾಡಿಕೊಟ್ಟು ಅಲ್ಲೇ ಊಟ ತಿಂಡಿ ಮಾಡಿಕೊಂಡು ಆ ಒಂದು ತತ್ಕ್ಷಣ ಸ್ಪಂದನೆ ಮಾಡಲಿಕ್ಕೆ ಹದಿನೈದು ಹತ್ತದೇ ಹತ್ತು ಹದಿನೈದು ನಿಮಿಷದಲ್ಲಿ ಅಲ್ಲಿ ಸ್ಪಂದನೆ ಮಾಡ್ತಕ್ಕಂಥ ಒಂದು ಕ್ರುಷಿಯಲ್ ಸ್ಥಳಗಳನ್ನು ಗುರುತಿಸಿ ಸಿಬ್ಬಂದಿಯನ್ನು ನಿಯೋಜಿಸಲಿಕ್ಕೆ ನಾವೆಲ್ಲ ಕ್ರಮ ವಹಿಸಿದ್ದೀವಿ. ಇದಲ್ಲದೆ ನಾಗರಹೊಳೆ ಟೈಗರ್ ಕನ್ಸರ್ವೇಷನ್ ರಿಸರ್ವ್ ಮೂಲಕ ಏನು ಬಾಕಿ ಇರ್ತಕ್ಕಂಥ ಪರ್ಮನೆಂಟ್ ಬ್ಯಾರಿಕೇಡ್ಸ್ ಆಗಬೇಕಂತ ಸ್ಥಳಗಳನ್ನು ಅತಿ ತುರ್ತಾಗಿ ಏನು ರೈತರು ಅದೇ ನಮಗೆ ಮಾಡ್ತಾರೆ. ಯಾಕಂದರೆ ಮಾನವ ಪ್ರಾಣಿ ಸಂಘ ಸಂಘರ್ಷ ಸ್ಟಾರ್ಟ್ ಆಗ್ತಿರೋದೇ ಆನೆಗಳು ಅಂದರೆ ಟೈಗರ್ ರಿಸರ್ವಿಂದ ಹೊರಗೆ ಬಂದಿರ್ಬೋದು, ಅಥವಾ ರಿಸರ್ವ್ ಫಾರೆಸ್ಟಿಂದ ಹೊರಗೆ ಬಂದಿರ್ಬೋದು, ಅಥವಾ ವನ್ಯಜೀವಿ ಧಾಮಗಳಿಂದ ಹೊರಗೆ ಬಂದಿರ್ಬೋದು. ಇವನ್ನ ಆದಷ್ಟು ಅಲ್ಲೇ ತಡೆ ಹಿಡಿಲಿಕ್ಕೆ, ಅಲ್ಲಿ ಪೂರಕವಾದ ವಾತಾವರಣ ನಿರ್ಮಿಸಲಿಕ್ಕೆ, ಅಲ್ಲಿ ಹ್ಯಾಬಿಟ್ಯಾಟ್ ಇಂಪ್ರೂವ್ ಮಾಡಲಿಕ್ಕೆ, ಅಲ್ಲಿ ನೀರು ಮಣ್ಣು ಮತ್ತು ನೀರು ತೇವಾಂಶ ಕಾಮಗಳು ಹೆಚ್ಚಿನ ಭಾಗ ಹಮ್ಮಿಕೊಂಡು ಆನೆಗಳು ಆವಾಸ ಸ್ಥಾನ ಬಿಟ್ಟು ಹೊರಗೆ ಬರದಾಗೆ ನೋಡ್ಕೊಳ್ಳಿಕ್ಕೆ ಒಂದು ಕ್ರಮ ವಹಿಸಲಿಕ್ಕೆ ಮೊನ್ನೆ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಅಧ್ಯಕ್ಷತೆಯಲ್ಲಿ ಹಲವಾರು ಸಭೆ ಆಗಿದೆ. ಈಗೂ ಸಹ ನಾನು ಅವರ ಈ ಒಂದು ವರದಿ ಮೂಲಕ ಅವ್ರನ್ನ ಕೋರ್ಕೊಂಡು ಅಲ್ಲಿಯೂ ಸಹ ಹೆಚ್ಚಿನ ಕಾಮಗಾರಿ ಹಮ್ಮಿಕೊಂಡು ಆದಷ್ಟು ವನ್ಯ ಪ್ರಾಣಿಗಳು ಏನು ಟೈಗರ್ ರಿಸರ್ವಿಂದ ಹೊರಗೆ ಬರಲ್ದಾಗ ಅಥವಾ ವನ್ಯಜೀವಿ ಧಾಮದ ಹೊರಗೆ ಬರಲು ನೋಡ್ಕೊಳ್ಳಿಕ್ಕೆ ನಾವು ಕ್ರಮ ವಹಿಸ್ತೀವಿ. ನಮ್ಮ ಸಿಬ್ಬಂದಿಗೆ ತರಬೇತಿಗಳು ಕೊಡಲಿಕ್ಕೆ ನಮ್ಮ ಕೇಂದ್ರ ಕಚೇರಿಯಿಂದ ಮೊನ್ನೆ ಪಿ ಸಿ ಸಿ ಎಫ್ ಸಾಹೇಬರು, ಮುಖ್ಯ ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳು, ವನ್ಯಜೀವಿ ಪರಿಪಾಲಕರು ಸಹ ತರಬೇತಿ ಹೆಚ್ಚಿನ ಸಿಬ್ಬಂದಿಯನ್ನು ಮಾನವ ಪ್ರಾಣಿ ಸಂಘರ್ಷ ತಡೆಯಲಿಕ್ಕೆ ಸನ್ನದ್ಧರಾಗಿರಲಿಕ್ಕೆ ಅವ್ರಿಗೇನು ತಾಂತ್ರಿಕವಾಗಿ ನೈಪುಣ್ಯತೆ ಬೇಕೋ, ಅವ್ರಿಗೆ ಇಕ್ವಿಪ್ಮೆಂಟ್ಸ್ ಬೇಕೋ ಇವನ್ನೆಲ್ಲ ಒದಗಿಸಿಕೊಡಿ ಅಂತ ಆದೇಶ ಮಾಡಿದೆ. ಅದೇ ರೀತಿ ನಮ್ಮ ಸಿ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳು ಕೂರ್ಗ್ ಫೌಂಡೇಶನಲ್ಲಿ ನಮಗೆ ಪ್ರತಿಯೊಂದು ತಂಡಕ್ಕೂ ಸುಮಾರು ಒಂದೂವರೆ ಲಕ್ಷ ರೂಪಾಯಿದಷ್ಟು ಅನುದಾನವನ್ನು ಕೊಟ್ಟು ಅವ್ರಿಗೆ ಸನ್ನದ್ಧರಾಗಿರಲಿಕ್ಕೆ ಏನು ಇಕ್ವಿಪ್ಮೆಂಟ್ಸ್ ಬೇಕೋ ಅವ್ರನ್ನ ಲೀಸ್ಟ್ ಮಾಡಿಕೊಟ್ಟಿದ್ದಾರೆ. ಅದರ ರೀತಿ ಅವನು ಸಹ ನಾವು ಒದಗಿಸಿಕೊಡ್ತೀವಿ, ಇದರಲ್ಲಿ ಎರಡನೇ ಮಾತಿಲ್ಲ. ಅದೇ ರೀತಿ ನಮಗೆ ಮುಖ್ಯವಾಗಿ ಏನು ಡ್ರೋನ್ ಬಳಸೋದ್ರ ಬಗ್ಗೆ ನಾವೀಗ ಅದ ಆಲ್ರೆಡಿ ಒಂದು ಪ್ರಾಯೋಗಿಕವಾಗಿ ಡ್ರೋನ್ ಯಾವ ರೀತಿ ನಾವು ಮಾನವ ಪ್ರಾಣಿ ಸಂಘರ್ಷ ತಡೆಯಲಿಕ್ಕೆ ರಾತ್ರಿ ಸಮಯದಲ್ಲಿ ಹೇಗೆ ಥರ್ಮೋ ಡ್ರೋನ್ ಬಳಸಬೇಕು ಅಥವಾ ಡೇ ಟೈಮಲ್ಲಿ ಹೇಗೆ ಬಳಸಬೇಕು ಅನ್ನೋದನ್ನು ಆಲ್ರೆಡಿ ಒಂದು ಪ್ರಾಯೋಗಿಕವಾಗಿ ಒಂದು ಸಣ್ಣ ಎಕ್ಸ್ಪೆರಿಮೆಂಟ್ ಮಾಡಿದ್ದೀವಿ. ಇದನ್ನು ಹೆಚ್ಚಿನ ಪ್ರಮಾಣದಲ್ಲಿ ಅದರಲ್ಲಿ ಏನು ತಪ್ಪುಗಳಾಗಿತ್ತು ಅದನ್ನು ಸರಿಪಡಿಸಲಿಕ್ಕೆ ಮತ್ತು ಆ ಸಂಬಂಧಪಟ್ಟ ಕಂಪನಿಯವರು ಕೇಳ್ಕೊಳ್ತಾ ಇದ್ದೀವಿ. ಸೊ ಅವ್ರು ಇನ್ನೊಂದು ಬಾರಿ ಡೆಮಾನ್ಸ್ಟ್ರೇಷನ್ ಮಾಡ್ತಾರೆ ನಮಗೆ ಮತ್ತು ಮೂರು ವನ್ಯಜೀವಿ ಧಾಮಗಳ ತಂಡದ ಸಿಬ್ಬಂದಿಯೊಂದಿಗೆ ಆ ಡೆಮಾನ್ಸ್ಟ್ರೇಷನ್ ಆಧರಿಸಿ ಅದನ್ನು ಸಹ ನಾವು ಪ್ರೊಕ್ಯೂರ್ಮೆಂಟ್ ಮಾಡಿಕೊಂಡು ನಮ್ಮ ಸಿಬ್ಬಂದಿಗೆ ತರಬೇತಿ ಕೊಟ್ಟು ಅದನ್ನು ಹೇಗೆ ಬಳಸಬೇಕು, ಯಾಕೆಂದರೆ ಎಲ್ಲ ದಟ್ಟವಾದ ಸ್ಥಳಗಳಲ್ಲಿ ನಾವು ಹೋಗ್ಲಿಕ್ಕಾಗಲ್ಲ, ರಿಮೋಟ್ ಪ್ಲೇಸಲ್ಲಿ ನಾವು ಅಪ್ರೋಚ್ ಮಾಡಲಿಕ್ಕಾಗಲ್ಲ. ಎಷ್ಟು ಎಷ್ಟು ಆನೆಗಳಿದೆ, ಯಾವ ಸ್ಥಳದಲ್ಲಿದೆ, ಅದನ್ನು ಯಾವ ಕಡೆ ನಾವು ಡೈರೆಕ್ಟ್ ಮಾಡಬೇಕು, ಓರಿಯೆಂಟ್ ಮಾಡಬೇಕು, ಡ್ರೈವ್ ಮಾಡಬೇಕು, ಇದನ್ನೆಲ್ಲ ಗುರುತಿಸಲಿಕ್ಕೆ ಇದೊಂದು ನಾವು ಒಂದು ಹಮ್ಮಿಕೊಂಡಿದ್ದೀವಿ ಕಾರ್ಯಕ್ರಮವನ್ನು. ಇದನ್ನು ಹಂತ ಹಂತವಾಗಿ ನಾವು ಪ್ರಾಮಾಣಿಕವಾಗಿ ಸನ್ನದ್ಧರಾಗಿ ಎಲ್ಲ ರೀತಿ ಕ್ರಮ ವಹಿಸಿ ಮುತುವರ್ಜಿ ವಹಿಸಿ ಇಂಥ ಮಾನವ ಪ್ರಾಣಿ ಆದಷ್ಟು ಕಡಿಮೆ ಮಾಡಿ ರೈತರಿಗೆ ಆಗ್ತಕ್ಕಂಥ ಅನಾಹುತ, ಲಾಸು, ಬೆಳೆ ಪರಿಹಾರ ಇಂಥವನ್ನೆಲ್ಲ ಕಡಿಮೆ ಮಾಡಿ ರೈತರ ಮನಸ್ಸನ್ನು ಗೆಲ್ಲಿಸುವ ಒಂದು ಗೆಲ್ಲುವ ಒಂದು ಕಾರ್ಯಕ್ರಮವನ್ನು ನಾವು ಕರ್ನಾಟಕ ಅರಣ್ಯ ಇಲಾಖೆ ತುಂಬ ಅರ್ಥಪೂರ್ಣವಾಗಿ ನಾವು ಮಾಡ್ತಾಯಿದ್ದೀವಿ. ಇದಕ್ಕೆ ಸಂಪನ್ಮೂಲಗಳನ್ನು ಕ್ರೋಢೀಕರಿಸಲಿಕ್ಕೆ ನಮ್ಮ ಏನೇನು ವರದಿಗಳು ಹೋಗಬೇಕಾಗಿತ್ತು ಆ ವರದಿಗಳನ್ನು ಮುಂದಿನ ಹತ್ತು ವರ್ಷಕ್ಕೆ ಒಂದು ವರದಿನೂ ಸಹ ಈಗ ಆಲ್ರೆಡಿ ನಾವು ಮಾಹಿತಿಯನ್ನು ಕ್ರೋಢೀಕರಿಸಿದ್ದೀವಿ, ಕೆಳಹಂತದ ಮಾಹಿತಿಯನ್ನು. ಇದೇನು ಮಾಹಿತಿ ನಾವೇನು ಎಕ್ಸಾಬ್ರೆಂಟ್ ಅಲ್ಲ, ಇದು ಆಲ್ರೆಡಿ ಕಳೆದ ಹತ್ತು ವರ್ಷದಲ್ಲಿ ಏನು ಏನೇನು ಆಗಿದೆಯೋ ಅದರನ್ನೇ ಮಾಹಿತಿಯನ್ನು ಕ್ರೋಢೀಕರಿಸಿ ಇನ್ನು ಮುಂದೆ ಶಾರ್ಟ್ ಟರ್ಮ್ ಮೆಜರ್ಸು ಮತ್ತು ಲಾಂಗ್ ಟರ್ಮ್ ಮೆಜರ್ಸ್ ಇದನ್ನು ಸಹ ನಾವು ಒಂದು ಸಬ್ಮಿಟ್ ಮಾಡ್ತಾಯಿದ್ವಿ. ಈ ಶಾರ್ಟ್ ಟರ್ಮ್ ಮೆಜರ್ಸಲ್ಲಿ ವಿಶೇಷವಾಗಿ ಈಗಾಗಲೇ ತಮ್ಮ ಹತ್ರ ನಾನು ಮಾತಾಡಿದಾಗೆ ಮ್ಯಾಕ್ ತಂಡಗಳನ್ನು ನಿಯೋಜಿಸುವುದು, ವಾಹನಗಳನ್ನು ನಿಯೋಜಿಸುವುದು, ನಮ್ಮ ಗಸ್ತನ್ನು ಹೆಚ್ಚಿಸುವುದು, ತತ್ಕ್ಷಣ ಸ್ಪಂದನೆ ಮಾಡಿದ ಅರ್ಲಿ ವಾರ್ನಿಂಗ್ ಸಿಸ್ಟಮನ್ನು ಅಲರ್ಟ್ ಮಾಡುವುದು. ಇದ್ರ ಜೊತೆಗೆ ನಮ್ಮಲ್ಲಿ ಒಂದು ಕನ್ಸಾಲಿಡೇಟೆಡ್ ಫಂಡ್ ಇಡ್ ಇಡಲಿಕ್ಕೂ ಸಹ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ಅಂದರೆ ರೈತರು ಬೆಳೆ ಪರಿಹಾರನ ತತ್ಕ್ಷಣ ಸ್ಪಂದನೆ ಮಾಡಲಿಕ್ಕೆ ಎಲ್ ಒ ಸಿ ಕಾಯ್ದೆ ಅಂದರೆ ಸರ್ಕಾರದ ಹಣ ಬರದಲ್ಲಿ ನಮ್ಮಲ್ಲೇ ಒಂದು ಸ್ವಲ್ಪ ರಿಸರ್ವ್ ಇಟ್ಕೊಂಡು ಕನ್ಸಾಲಿಡೇಟೆಡ್ ಫಂಡನ್ನು ಅದರ ಮೂಲಕ ಕೊಡಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಹಮ್ಮಿಕೊಂಡಿದ್ದೀವಿ. ಇದಲ್ಲದೆ ಲಾಂಗ್ ಟರ್ಮ್ ಮೆಜರ್ಸಲ್ಲಿ ಈಗಾಗಲೇ ತಮ್ಮ ಹತ್ರ ಮಾತಾಡಿದಾಗೆ permanent solution is railway barricades. ಅಂದರೆ ವನ್ಯಜೀವಿ ಧಾಮಗಳಿಂದ ಆನೆಗಳು ಅಥವಾ ನಮ್ಮ ರಿಸರ್ವ್ ಫಾರೆಸ್ಟಿಂದ ಆನೆಗಳು ಹೊರಗೆ ಬರದಾದ ರೀತಿ ನೋಡ್ಕೊಳ್ಳೋದು. ಏನಂತ ಕಾರಿಡಾರ್ ಪ್ರದೇಶದಲ್ಲಿ ಗೇಟುಗಳನ್ನು ಮಾಡಿ ಆ ಗೇಟುಗಳನ್ನು ನಿರ್ವಹಣೆ ಮಾಡೋದು twenty four into one seven basis ಮೇಲೆ. ಮತ್ತು ಎಲ್ಲಿ ಏನು ಹಡ್ಲು ಮತ್ತು ಹಳ್ಳ ಕೊಳ್ಳಗಳು ಏನು ಬರ್ತಾವೋ ಅಂಥ ಜಾಗದಲ್ಲಿ ವಿಶೇಷವಾದ ಸ್ಟ್ರಕ್ಚರ್ಸ್ ಮೂಲಕ ಅವನ್ನು ಪ್ಲಗ್ ಮಾಡಿ ಕ್ಲೋಸ್ ಮಾಡಿ, ಎಲ್ಲಿ ಬಾಕಿ ಕೆಲವು ಸ್ಥಳಗಳನ್ನು ಕಾರಿಡಾರ್ ಉಳಿಸ್ಕೊಳ್ಳೇಬೇಕು ಅಂಥ ಸ್ಥಳಗಳನ್ನು ಕಂಪ್ಲೀಟ್ ವಾಚ್ ಮಾಡಿ ಅದನ್ನು ತತ್ಕ್ಷಣವೇ ಸ್ಪಂದನೆ ಮಾಡೋ ಒಂದು ತಂಡಗಳನ್ನು ಇಟ್ಕೊಂಡು ನಾವು ಕ್ಲೋಸಪ್ ಮಾಡೋಣ ಅಂತ ಇಷ್ಟು ನಾವು ಕ್ರಮ ವಹಿಸಿದ್ದೀವಿ. ಇದಕ್ಕೆ ಪೂರಕವಾದ ಎಲ್ಲ ವರದಿಯನ್ನು ಎಲ್ಲ ಹಂತದ ಅಧಿಕಾರಿಗಳಿಗೆ ನಾವು ಇರೋ ಪ್ರಾದೇಶಿಕ ವನ್ಯಜೀವಿಯನ್ನು ಭಾವನೆ ಇಲ್ಲದೆ ನಾವು ಒಂದು ತಂಡವಾಗಿ ಕರ್ನಾಟಕ ಅರಣ್ಯ ಇಲಾಖೆ ಒಂದು ತಂಡವಾಗಿ ಇದನ್ನು ಫೇಸ್ ಮಾಡಲಿಕ್ಕೆ ಎನ್ ಜಿ ಒಗಳು ಇದ್ರ ಜೊತೆಗೆ ಎನ್ ಜಿ ಒ ಸಹಕಾರವನ್ನು ಸಹ ನಾವು ಪಡಿತಾ ಇದ್ದೀವಿ. ಸ್ಥಳೀಯ ಸಹಕಾರ ಸಂಘ ಸಂಸ್ಥೆಗಳು, ಎನ್ ಜಿ ಒಗಳು, ಸ್ಥಳೀಯ ಅನುಭವಸ್ಥರು ಅವರ ಮಾಹಿತಿಯನ್ನು ಪಡೆದು ಅವ್ರ ಜೊತೆ ಕೈಜೋಡಿಸಿ ಈ ಒಂದು ಕೆಲಸವನ್ನು ನಾವು ಮಾಡೋದಕ್ಕೆ ಎಲ್ಲ ಕ್ರಮ ವಹಿಸಿದ್ದೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದಕ್ಕೆ ನಮ್ಗೆ ಕಾಲಾವಕಾಶ ಬೇಕಾಗ್ತದೆ ಮತ್ತು ಜನಗಳ ಸಹಕಾರ ಅತಿ ಮುಖ್ಯ. ಈಗ ಏನಾಗುತ್ತೆ ಅಂದರೆ ಸಮಸ್ಯೆಗಳು ಇದೆ, ನಾನು ಇಲ್ಲ ಅಂತ ಹೇಳಲ್ಲ, ಹಂಗಂತೇಳಿ ತತ್ಕ್ಷಣವೇ ಎಲ್ಲ ಸಮಸ್ಯೆಗಳಿಗೆ ಉತ್ತರ ಸಿಗುತ್ತೆ ಅನ್ನೋದಕ್ಕಿಂತ ಆ ಒಂದು ಉತ್ತರ ಸಿಗುವ ದಿಕ್ಕಿನಲ್ಲಿ ನಮ್ಮ ಪ್ರಯಾಣ ಪಾಸಿಟಿವ್ನೆಸ್ಸಲ್ಲಿ ಪಾಸಿಟಿವ್ ಮೈಂಡ್ ಇಟ್ಕೊಂಡು ಪಾಸಿಟಿವ್ ಎನರ್ಜಿ ಇಟ್ಕೊಂಡು ನಾವೆಲ್ಲ ಚಿಂತನೆ ಮಾಡಿದಾಗ ಮಾತ್ರ ಇದಕ್ಕೊಂದು ತಾತ್ಕಾಲಿಕವಾಗಿ ಎಷ್ಟಾಗುತ್ತಷ್ಟು ಪ್ರಾಮಾಣಿಕವಾಗಿ ನಾವು ಪ್ರಯತ್ನಗಳ ಮೂಲಕ ಇದನ್ನು ತಡೆ ಹಿಡೀಲಿಕ್ಕೆ ಕ್ರಮ ವಹಿಸ್ಬೋದಾಗಿದೆ ಅಂತೇಳಿ ನನ್ನ ಮಾತು. ಈ ನಿಟ್ಟಿನಲ್ಲಿ ನಾನು ಎಲ್ಲ ರೈತ ಬಾಂಧವರಿಗೆ ಮತ್ತು ಸಾರ್ವಜನಿಕರಿಗೆ ನಮ್ಮ ಅರಣ್ಯ ಇಲಾಖೆ ಪರವಾಗಿ ಒಂದು ಸಹಕಾರವನ್ನು ಕೋರ್ತೀನಿ. ಇದು ಆದಷ್ಟು ತಮ್ಮೆಲ್ಲರ ಸಹಕಾರದಿಂದ ಆದಷ್ಟು ಶೀಘ್ರವಾಗಿ ಇದಕ್ಕೊಂದು ತಾರ್ಕಿಕ ಅಂತ್ಯ ಆಡಲಿಕ್ಕೆ ಮತ್ತು ಇದನ್ನು ಒಂದು ಸುಸೂತ್ರವಾಗಿ ಯಾರಿಗೂ ಮನಸ್ಸಿಗೆ ನೋವಾಗದ ರೀತಿ ಗೆಲ್ಲಲಿಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಪ್ರಿಯ ವೀಕ್ಷಕರೇ, ಏನು ಕಳೆದ ಮಾರ್ಚ್ ತಿಂಗಳಲ್ಲಿ ಬಂದಂಥ ಡಿ ಎಫ್ ಒ ಜಗನ್ನಾಥ್ ಅವರು ಈ ವನ್ಯಜೀವಿ ಪ್ರಾಣಿ ಸಂಘರ್ಷ, ಮಾನವ ಸಂಘರ್ಷಕ್ಕೆ ಏನು ತಡೆ ಆಗಬೇಕು ಅದರಲ್ಲಿ ಪ್ರಾಮಾಣಿಕ ಪ್ರಯತ್ನ ಮುಂದುವರಿಸಿದ್ದಾರೆ. ರೈತರು ಹಾಗೂ ನಾಗರಿಕರು ಕೂಡ ಅರಣ್ಯ ಇಲಾಖೆಯಿಂದ ಕೈ ಜೋಡಿಸಬೇಕು ಅಂತೇಳಿ ಒಂದು ಮನವಿಯನ್ನು ಕೂಡ ಮಾಡಿದ್ದಾರೆ. ಸುದೀರ್ಘವಾದಂಥ ಮಾಹಿತಿಗಳನ್ನು ಕೊಡಗು ಧ್ವನಿಯಿಂದ ಹಂಚಿಕೊಂಡಿದ್ದಾರೆ. ಸರ್, ಕಾರ್ಯಕ್ರಮದ ಅಂಗವಾಗಿ ತಮಗೆ ಅನಂತ ಅನಂತ ಧನ್ಯವಾದಗಳು.
ತಮಗೂ ಸಹ ಧನ್ಯವಾದಗಳು. Thank you.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.